ಸಾವು ಯಾರಿಗನು ಬಿಟ್ಟಿಲ್ಲ ತಿಳುತ್ತಾನೆ ಹುಟ್ಟುವುದು ಸಾವು ಮೊದಲ ಭಯಾನ ಸರ್ವೋತಿಯ ಕೇಳ ಅಖಂಡ ಓತಿ ಜಗವ್ಯಲ್ಲ ಕೇಳ ಅಖಂಡ

ಪಾರ ಗೋಬಾರ ಗೋಬಾರ ಬಾಳ ಗೋ ಎಲ್ಲಿ ಕಟ್ಟವ್ರಿ ಯಾರು ಇಲ್ಲರಿ ಯಾರಾಗ ಗೋಳಿಯ ಅಲ್ರ ಬೆಲ್ಲಿ ಬಲ್ಲ ಮುತಗಾರ ಕಹಿತಗಾರ ಬಾಳ ಗೋ ಬಾಳ ಬಾಳ ಗೋ ರಕ್ಷೆ ಮಾಡಿದ ಪತ್ರ ரமணும்டானோ <laughs> யான <laughs> <laughs> ಮಾಸ್ತರ ಕ್ಯಾಲಿ ರೂಪದಾಗ ದೇವಿನಿಂದ ನೋಡಿ ದಣ್ಣ ಅದಿನತ್ ಬಂದಾಳ್ತನ ಯಾವಾಗ ದೈನ್ಯಾಗಿರ್ಬೇಕು ಈಗೆ ದೇವಿನ ನೋಡಿ ಹಾಂ ದೇವಿನ ನೋಡಿ ಯಾವಾಗ ದೈನ್ಯ ಆಗ್ಯಾಳ ಈ ಜಾತ್ರೆ ಯಾರು ಇದೈತಿ ಅನ್ನೋದು ಗೊತ್ತಿಲ್ಲ ಈಕಿಗೆ ಆ ದೇವ್ರು ನೋಡಿರ ದೈನ್ಯ ಆಗ್ಯಾನ ಅಂತ ಹೇಳಿದಂದ್ರೆ ಬರಾಬರಿ ಆಕಿತ್ತು ದೇವಿನಿಂದ ನೋಡಿ ದನ್ಯಾಳ ಅನ್ನತ ಬಂದಾಳ್ತನಾ ದೇವಿನ ನೋಡಿ ದೈನ್ಯನ ಆಗಿನ್ತ ಈಕೆ ಬಂದಾಳ ಕರೆ ಈಕ ದೈನ್ಯ ಆಗಿರ್ಬೇಕರೇ ಹಾಂ ಜಗ ಎಲ್ಲ ದೈನ್ಯ ಆಗೈತಿ ನಾಕ್ಕಿದಂದು ಇಲ್ಲ ಆಕಿದಿಂದ ಏನು ದೈನ್ಯ ಆಗಿಲ್ಲ ನಿಮ್ಮ ಹೆಣ್ ಮಗಳ ಒಬ್ಬ ಕೇಳ ಏನಪ್ಪ ದೇವ ನಿನ್ನ ನೋಡಿ ದೈನ್ಯನಾಗಿನ ತೇಳಾಳ ಯಾ ಜಾಗದಾಗ ನಿಂತಾಳ ಇವ್ರವ್ವ ನಂದಾಳ ಮತ್ತ ಈಕೇನ ಬಿಡಿ ಇವತ್ತು ಹುಟ್ಟಿ ನಿನ್ನ ಕಣ್ ತರದಾಳ ಈಕೇನ ಅಂದೇಳ ಇಲ್ಲ ಇವ್ರವ್ವ ಅಂದಾಳ ದೇವ ನಿನ್ನ ನೋಡಿ ದೈನ್ಯನಾಗಿನ ತೇಳಾಳ ಹೌದು ಯಾ ಟೈಮ್ ದಾಗ ಅಂದಾಳು ಯಾವಾಗ ಅಂದಾಳು ಹಾ ಯಾಕಂದ್ರೆ ಬಾಳ ಬಾಳ ಕೇಳಿದ ಆಗೈತಿ ಹೌದು ಇನ್ನೊಂದು ಕ್ಯಾಲಿ ಕೊಡೋನು ಏನು ಬಳ್ಕೋತಾಳೆ ಬಳ್ಕೋತಾಳೆ ನೀ ಹವದು ನಿನ್ನ ನಿನ್ನ ಹವದು ನಿನ್ನ

ನಿರ್ಗುಣ ಎರಡು ಹವದು ಆರು ಪೈ ರೂಪ ಹವದು ಏನಾಗಿತ್ತು ಮಾಸ್ತರ್ ಸಗುಣ ನಿರ್ಗುಣ ಎರಡು ಹವದು ಆರು ಪೈ ರೂಪ ಹವದು ಸ್ವರದ ಮರ್ತೆ ಪಾತಾಳ ಲೋಕಿ ಹವದು ನಿನ್ನ ನಾಮ ಹವದು ವ ದೋ ಯಿ ಕನದ ಏನಿಗೆ ಕಾಣದ್ರಹ್ಮ ಹವದೋ ಯಾಕಂದ್ರೆ ನೋಡಮ್ಮ ನಮ್ಮ ಪರಮಾತ್ಮ ಹೆಂಗದನು ಕಣ್ಣಿಗೆ ಕಾನನ ಪರ ಬ್ರಹ್ಮ ಹವದ ಭಕ್ತವಾನು ದಯಾಧಿ ಹವಾದ ವಿಸಾ ಕೊಡದ ನೀಲ ಕಂಠಿ ಹವಾದೋ ನೀವು ಏನೇ ಹವದು ನೀ ಪರಮಾತ್ಮ ಹ ನಾನು ಹಣ್ಣೊಂದು ಬಂದಾಳತ್ತ ಹಣ್ಣೊಂದು ಹೌದು ಯಾಕಂದ್ರ ಬಾಲ್ ಶಾಣೆ ಆದಾಳ ಹತ್ತಾರ ಪರಮಾತ್ಮನು ಯಾವ್ಯಾವ ಯಾವ್ಯಾವ ನಾವು ಹೋಗ್ಲಿಕ್ಕಿಗೂ ಒಮ್ಮೆ ತಿಳಿದ ಹೋಗ್ಲೇಕ್ಷ ಹತ್ ಅವತಾರಿಗೆ ಗೇಣೇನು ಮಾಡ್ಯಾನು ಪರಮಾತ್ಮ ಪರಮಾತ್ಮ ಹತ್ ಅವತಾರ ಹಬ್ಬಿಟ್ಟು ಹೇಳಂಗ ಹತ್ ಅವತಾರದಾಗ ಏನೇನು ಮಾಡ್ಯಾಲ ಹಾ ಅದನ್ನೆಲ್ಲ ಬಿಟ್ಟು ಹೇಳಿ ವಿಚಾರ ಬೇಕು ಮನುಷ್ಯಾಗ ಹಂಗ ಎಷ್ಟು ಚಂದ ಕೇಳ ನೋಡ್ರಿ ಶಾನ್ಯಾ ಹಬ್ಬ ಈ ವಾರದಾಗ ನಾನು ಹನ್ನೊಂದು ಹಣ್ಣು ನಾನು ಹಣ್ಣೊಂದವು ನಿನ್ನೂ ಹೊತ್ತದವು ತಿಳಿತು ಹೌದ ನೀನು ಎಷ್ಟು ಅವತಾರ ತಗೊಂಡು ಏನು ಮಾಡಬೇಕು ಅವತಾರ ಕೊಟ್ಟವ್ ಬೇಕಿಲ್ಲ ನಿನಗ ಹೌದು ಅವತಾರ ಕೊಟ್ಟ ಈಕ ಅವತಾರ ಮಾಡ್ಕೋತ ಹಾಕೈತನಾ ಅವತಾರ ಬೇಡ್ಕೊಂಡ ಈಕ ಅವತಾರ ತೊಟ್ಕೊಂಡಾಳ ಹೌದು ಹೆಸರು ಇಟ್ಕೊಂಡಾಳ ಹೆಸರು ಇಟ್ಕೊಂಡಾಳೆ ಏನೇನು ಹೆಸರು ಇಟ್ಕೊಂಡಾಳೆ ಮುಂದ್ ಹೋಗಿ ಆರತಿ ಭಾರತಿ ಹೋಗ್ಯಾಳ ಲಾಸ್ಟ್ ನಾರ್ಕೋತ ಹೋಗವ್ರಲ್ಲ ಮತ್ ಅಲ್ಲೇನಾಯ್ತು ತಗದ ನಮ್ ಪರಮಾತ್ಮನ ಹಂಗ ಹಂಗ ಬರ್ಬೇಕು

நாமோ நான் நந்தில பத்திரிகே பிரேம விவாது நேரோ நே நாம விவா ரோ நே நாம விவா நே நாம பத்திரிகே பிரேமா விவாரு நே நாம ಶಿಂಚು ಒಣ್ಕೋತ ಬರ್ಬೇಕಾ ಹತನ್ಯ ಅಪೂರ್ವದಲ್ಲಿ ಹೆಂಗೆ ಬರಬೇಕು ಶಿಂಚು ಒಣ್ಕೋತ ಹಿಂದೆ ಬೆನ್ನು ಹಚ್ಚು ಬರ್ಬೇಕು ಶುಂಚು ಒಣ್ಕೋತ ಹೌದು ಗೋಂಬಿದ ಇದು ರಬಲ್ ಗೋಂಬೆ ಆಮೇಲೆ ಇದು ಮಸಿಬ್ನಾಳು ಅದ ಹೌದನ್ನ ಯಾಕಂದ್ರೆ ನೋಡು ಇದು ಹೆಂಗಿದ ಮಸಿಬ್ನಾಳು ಹುಡಿಗಂದ್ರೆ ಹೆಂಗಪ್ಪ ಜಾತ್ರೆ ಆಗೇನು ಸಿಗತಾವಲ್ಲ ಇವತ್ತು ರೂಪಾಯಿ ರಬಲ್ ಗೋಂಬಿ ಇದ್ದ ಹಾಗೆ ಹೌದು ಸುಮ್ಮನಾವ ಎಟ್ಟ ಎತ್ಸಕ್ತೀವಿ ನೋಡು ಅಷ್ಟ ಚುಂಕಣ ಕಿಕ್ಕಿ ಹೌದು नाव सोम गप बिट्टो अंदर आधे ना मारा टाके थे ना गप पे बोला की ये ये तो गाँव में अखम बदल ले अथनी अपुर बदले सेवायो की हवा दो निन्ना नाम हवे नाम गे अमृत हवा दो ये का कवि मुरारी